ನಮ್ಮ ಇಂಡಿಯಾ ಸ್ವಲ್ಪ ಉದ್ಧಾರ ಆಗ್ತಿರೋದನ್ನ ನೋಡಿ ಬೇರೆ ದೇಶಗಳಿಗೆ ಹೊಟ್ಟೆ ಉರ್ದೋಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಿದ್ರಿಂದ ತುಂಬಾ ಕಂಪ್ನಿಗಳು ಚೈನಾ ಬಿಟ್ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತಾ ಇದ್ವು. ಅದೇ ರೀತಿ ಆಪಲ್ ತನ್ನ ಎಂಟೈರ್ ಮ್ಯಾನುಫ್ಯಾಕ್ಚರಿಂಗ್ ನ ನಮ್ಮ ಇಂಡಿಯಾಕ್ಕೆ ತಗೊಂಬಂದಿದ್ದ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ನಮ್ಮ ಇಂಡಿಯಾ ಸುಮಾರು ಐವತ್ತು ಸಾವಿರ ಕೋಟಿ ವರ್ತು ಮೊಬೈಲ್ ನ ಬೇರೆ ದೇಶಕ್ಕೆ ಸೆಲ್ ಮಾಡಿತ್ತು. ಅದ್ರ ನೆಕ್ಸ್ಟ್ ಇಯರ್ ಇದ್ರ ವ್ಯಾಲ್ಯೂ ಒಂದು ಲಕ್ಷ ಕೋಟಿಗೆ ಹೋಗಿತ್ತು. ಅಂದ್ರೆ ಒಂದೇ ವರ್ಷದಲ್ಲಿ ನೂರ್ ಪರ್ಸೆಂಟ್ ಜಂಪ್ ಆಗಿತ್ತು. ಇದನ್ನ ಸಹಿಸ್ಕೊಳಕ್ಕಾಗ್ದಲೆ ಡೊನಾಲ್ಡ್ ಟ್ರಂಪ್ ಆಪಲ್ಗೆ ಧಮಕಿ ಹಾಕ್ತಿದ್ದಾನೆ. ಏನಂದ್ರೆ, ನೀನೇನಾದ್ರೂ ಇಂಡಿಯಾಯಿಂದ ಪ್ರೊಡ್ಯೂಸ್ ಮಾಡಿ ಅಮೆರಿಕಕ್ಕೆ ಸೆಲ್ ಮಾಡಿದ್ರೆ ನಾನು iphone ಪ್ರೈಸ್ನ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡ್ತೀನಿ, ಅಂದ್ರೆ Tariff ಹಾಕ್ತೀನಿ ಅಂತ. ಅಂದ್ರೆ ಈ ಕರೆಂಟ್ಲಿ ಅಮೆರಿಕದಲ್ಲಿ base variant iPhone eight hundred dollars ಅಲ್ಲಿ ಸೆಲ್ ಆಗುತ್ತೆ. ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ತೌಸಂಡ್ ಡಾಲರ್ಸ್ ಅಲ್ಲಿ ಸೆಲ್ ಆಗುತ್ತೆ. ಅಂದ್ರೆ ಅರವತ್ತು ಸಾವಿರ ರೂಪಾಯಿ ಇರೋ iphone ಆಟೋಮೆಟಿಕ್ಲಿ ಎಂಬತ್ತೈದರಿಂದ ತೊಂಬತ್ತು ಸಾವಿರ ಆಗುತ್ತೆ. ಇದರಿಂದ ಅಮೆರಿಕದಲ್ಲಿ iphone ಸೇಲ್ಸ್ ಕಡಿಮೆ ಆಗುತ್ತೆ. ಇವಾಗ ಈ Tariff ನ ಆಪಲ್ ತಪ್ಪಿಸ್ಕೊಬೇಕಂದ್ರೆ ಅವ್ರ ಫ್ಯಾಕ್ಟ್ರಿನ ತಗೊಂಡೋಗಿ ಅಮೆರಿಕದಲ್ಲಿ ಹಾಕ್ಬೇಕು. ಆಗ ಈ ಇಪ್ಪತ್ತೈದು ಪರ್ಸೆಂಟ್ ಇರಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾನೆ. ಈ ತರ ಮಾಡಿದ್ರೆ ಏನಾಗುತ್ತೆ? ಒಂದು, ಆಪಲ್ ನಮ್ಮ ಇಂಡಿಯಾ ಬಿಟ್ಟು ಹೊರಗೋಗುತ್ತೆ. ಇದರಿಂದ ನಮ್ಮ ಇಂಡಿಯಾದಲ್ಲಿ ಜಾಬ್ ಕ್ರಿಯೇಷನ್ ಕಮ್ಮಿ ಆಗುತ್ತೆ. ಸುಮಾರು ಆರು ಲಕ್ಷ ಜನಕ್ಕೆ ಈ ಇಂಡಸ್ಟ್ರಿ ಜಾಬ್ ಕೊಡ್ತಾ ಇದೆ. ಅಂದ್ರೆ ಆರು ಲಕ್ಷ ಜನ ಕೆಲಸ ಕಳ್ಕೊಂತಾರೆ. ನನಗನ್ನಿಸ್ತಂಗೆ ಈ ತರ ಆಗೋ ಚಾನ್ಸ್ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಚೀಪ್ ಲೇಬರ್ಸ್ ಬೇರೆ ದೇಶದಲ್ಲಿ ಎಲ್ಲೂ ಸಿಗಲ್ಲ. ಅಮೆರಿಕದಲ್ಲಿ ನಮ್ಮ ಇಂಡಿಯಾಗಿನ್ನ ಹತ್ತು ಪಟ್ಟು ಜಾಸ್ತಿ ಸಂಬಳ ಕೊಡಬೇಕು. ಇದರಿಂದ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸೋದು ಆಲ್ಮೋಸ್ಟ್ ಕಷ್ಟ. ಬಟ್ ಆಪಲ್ ಏನ್ ಡಿಸೈಡ್ ಮಾಡುತ್ತೆ ಅನ್ನೋದನ್ನ ವೆಯ್ಟ್ ಮಾಡಿ ನೋಡಬೇಕು. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.